ನೀರಿನೊಳಗೆ ಬಿದ್ದು ಗಿಲ್ಲಿಗೆ ಉಸಿರಾಟದ ಸಮಸ್ಯೆ ಉಂಟಾಗಿ ಈಗ ಸ್ಥಿತಿ ಸಂಪೂರ್ಣವಾಗಿ ಗಂಭೀರವಾಗಿದೆ ಅಂತ ಹೇಳಲಾಗ್ತದೆ. ಹೌದು, ಉಸಿರಾಟ ಕೂಡ ತುಂಬಾ ಕಷ್ಟಪಟ್ಟಿದ್ದಾನೆ ಗಿಲ್ಲಿ ಅಂತ ಹೇಳಲಾಗ್ತದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಗಿಲ್ಲಿ ನಟನ ಅಭಿಮಾನಿಗಳಿಗೆ ಇದೊಂದು ದೊಡ್ಡ ಮಟ್ಟಿಗೆ ಶಾಕ್ ಎದುರಾಗಿದೆ ಅಂತ ಸಹ ಹೇಳ್ಬೋದು. ಏನೋ ನಾಮಿನೇಷನ್ ಅಂತ ಪ್ರಕ್ರಿಯೆ ಸಂದರ್ಭದಲ್ಲಿ ನೀರಿನೊಳಗೆ ಧುಮುಕಿದ್ದಾರೆ. ಆ ಸಂದರ್ಭದಲ್ಲಿ ಆತನಿಗೆ ಚಳಿಯಲ್ಲಿ, ಅಂದರೆ ಬೆಳಗಿನ ಜಾವ ನಾಲ್ಕು ಮೂವತ್ತರ ಸುಮಾರಿನಲ್ಲಿ ಇದು ಪ್ರಕ್ರಿಯೆ ನಡೆದಿರೋದ್ರಿಂದ ತುಂಬಾ ಚಳಿ ಇದ್ದಂಥ ಪರಿಣಾಮವಾಗಿ ಸ್ವಲ್ಪ ಜ್ವರ ಕಾಣಿಸಿಕೊಂಡಿತ್ತಂತೆ ಗಿಲ್ಲಿ ನಟನಿಗೆ. ಅದರಿಂದ ಮತ್ತೆ ಉಸಿರಾಟಕ್ಕೆ ಸಾಕಷ್ಟು ತೊಂದರೆ ಉಂಟಾಗಿದೆ. ಇನ್ನು ಮೇಲೆ ಬಂದು ಅವನು ನಾಟಕ ಆಡ್ತಿದ್ದಾನೆ ಅಂತ ಅಂದುಕೊಳ್ತಾರೆ. ತಕ್ಷಣ ಕಾವ್ಯ ಇದ್ದಳು, ಇಲ್ಲ ನಿಜವಾಗ್ಲೂ ಗಿಲ್ಲಿಗೆ ಉಸಿರಾಟ ಸಮಸ್ಯೆ ಆಗಿದೆ ಅಂತೇಳಿ ಜೋರಾಗಿ ಕಿರ್ಚಾಡ್ತಾರೆ. ಆ ಸಂದರ್ಭದಲ್ಲಿ ಗೊತ್ತಾಗುತ್ತೆ ಕಾವ್ಯಗೆ ಗಿಲ್ಲಿ ಮೇಲೆ ಎಷ್ಟೊಂದು ಪ್ರೀತಿ ಇದೆ ಅಂತ. ಸದ್ಯ ವೈದ್ಯರು ಬಂದು ಇಲ್ಲ ಆಗೋದಿಲ್ಲ, ಇದನ್ನು ಕೂಡಲೇ ಇವ್ರನ್ನ ಆಸ್ಪತ್ರೆ ಕರೆದುಕೊಂಡು ಹೋಗ್ಬೇಕು ಅಂತೇಳಿ ಸ್ಟ್ರೆಚರ್ ಹಾಕಿಕೊಂಡು ಈಗ ಕರೆದುಕೊಂಡು ಹೋಗಿದ್ದಾರೆ ಆಂಬುಲೆನ್ಸ್ ಮೂಲಕ ಅಂತ ಹೇಳಲಾಗಿದೆ. ಸದ್ಯ ಆಸ್ಪತ್ರೆ ಹೆಚ್ಚಿನ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ ಎಂಬ ಮಾಹಿತಿ ಬರ್ತಾರಂಥದ್ದು. ಸದ್ಯ ಜ್ವರ ಕಾಣಿಸಿಕೊಂಡಿದೆ. ಇದೇ ಸಂದರ್ಭದಲ್ಲಿ ತೀವ್ರವಾದ ಉಸಿರಾಟಕ್ಕೆ ಕೂಡ ಸಮಸ್ಯೆ ಉಂಟಾಗಿ ಸ್ಥಿತಿ ಗಂಭೀರವಾಗಿರೋದ್ರಿಂದ ಗಿಲ್ಲಿ ನಟ ಈಗ ಬಹುತೇಕ ವಾಪಸ್ ಬರೋದು ಅನುಮಾನ ಅಂತ ಹೇಳಲಾಗಿದೆ. ಸದ್ಯ ಈತನೇ ಗೆಲ್ತಾನೆ ಅಂತ ಈಗ ಹೇಳಿಲ್ಲ ಹೇಳುತ್ತೆ, ಆದರೂ ಸದ್ಯ ಈಗ ವಾಪಸ್ ಬರೋದು ಈಗ ಬಹುತೇಕ ಅನುಮಾನ ಅಂತಲೂ ಕೂಡ ಈಗಾಗಲೇ ಕಾಣ್ತಾ.